ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ಸಹಕಾರ ಸೇ ಸಮೃದ್ಧ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ. ಇನ್ನು ಐದು ವರ್ಷಗಳಲ್ಲಿ ದೇಶದಾದ್ಯಂತ ಎರಡು ಲಕ್ಷ ಹೊಸ ಬಹು ಉದ್ದೇಶಿತ ಪ್ರಾಥಮಿಕ ಕೃಷಿ ಸಹಕಾರ ಸೊಸೈಟಿಗಳನ್ನು ಸ್ಥಾಪನೆ ಮಾಡಲಾಗುವುದು ಎಂದು ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ ತಿಳಿಸಿದ್ದಾರೆ. ನವದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ಹತ್ತು ಸಾವಿರ ಪಿಎಸಿಎಸ್ಗಳನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಅವರು, ಪಂಚಾಯಿತಿ ಮಟ್ಟದಲ್ಲಿ ಸಹಕಾರ ಸಂಸ್ಥೆಗಳು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸದಿದ್ದರೆ ಪ್ರಗತಿ ಸಾಧಿಸುವುದು ಅಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಕಳೆದ ಮೂರು ತಿಂಗಳಲ್ಲಿ ಹತ್ತು ಸಾವಿರ ಪಿಎಸಿಎಸ್ಗಳನ್ನು ಸ್ಥಾಪಿಸಲಾಗಿದೆ. ಐದು ವರ್ಷಗಳಲ್ಲಿ ಎರಡು ಲಕ್ಷ ಪಿಎಸಿಎಸ್ಗಳನ್ನು ಸ್ಥಾಪಿಸುವ ಉದ್ದೇಶವಿದ್ದು, ಇದನ್ನು ಎರಡು ಹಂತಗಳಲ್ಲಿ ಅನುಷ್ಠಾನಗೊಳಿಸಲಾಗುವುದು. ಮೊದಲ ಹಂತದಲ್ಲಿ ನಬಾರ್ಡ್ ಮೂವತ್ತೆರಡು ಸಾವಿರದ ಏಳುನೂರ ಐವತ್ತು ಹೊಸ ಎಂಪಿಎಸಿಎಸ್ಗಳನ್ನು, ಎನ್ಡಿಡಿಬಿ ಐವತ್ತಾರು ಸಾವಿರದ ಐನೂರು ಡೇರಿ ಸಹಕಾರ ಸಂಸ್ಥೆಗಳನ್ನು, ಎನ್ಎಫ್ಡಿಬಿ ಆರು ಸಾವಿರ ಮೀನುಗಾರಿಕೆ ಸಹಕಾರ ಸಂಸ್ಥೆಗಳನ್ನು ಸ್ಥಾಪಿಸಲಿವೆ. ಎರಡನೇ ಹಂತದಲ್ಲಿ ನಬಾರ್ಡ್ ನಲವತ್ತೈದು ಸಾವಿರ ಎಂಪಿಎಸಿಎಸ್ಗಳನ್ನು, ಎನ್ಡಿಡಿಬಿ ನಲವತ್ತಾರು ಸಾವಿರ ಡೇರಿ ಸಹಕಾರ ಸಂಸ್ಥೆಗಳನ್ನು ಮತ್ತು ಎನ್ಎಫ್ಡಿಬಿ ಐದು ಸಾವಿರದ ಐನೂರು ಮೀನುಗಾರಿಕಾ ಸಹಕಾರ ಸಂಸ್ಥೆಗಳನ್ನು ಸ್ಥಾಪಿಸಲಿವೆ. ರಾಜ್ಯ ಸರ್ಕಾರಗಳು ಸುಮಾರು ಇಪ್ಪತ್ತೈದು ಸಾವಿರ ಹೊಸ ಸಹಕಾರ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಲಿವೆ ಎಂದು ವಿವರಿಸಿದರು. ನಿಷ್ಕ್ರಿಯವಾಗಿರುವ ಪಿಎಸಿಎಸ್ಗಳನ್ನು ಮುಚ್ಚಲು ಅನುಸರಿಸಬೇಕಾದ ಪ್ರಮಾಣಿತ ಕಾರ್ಯಾಚರಣೆ ವಿಧಾನವನ್ನು ಎಸ್ಒಪಿ ಬಿಡುಗಡೆ ಮಾಡಿದ ಶಾ, ಇವುಗಳ ಬದಲು ಹದಿನೈದು ಸಾವಿರ ಗ್ರಾಮಗಳಲ್ಲಿ ಹೊಸ ಸೊಸೈಟಿಗಳನ್ನು ಸ್ಥಾಪಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈಗಿರುವ ನಿಯಮಗಳ ಪ್ರಕಾರ ಒಂದು ಗ್ರಾಮದಲ್ಲಿ ಪಿಎಸಿಎಸ್ ಇರುವಾಗ ಅದನ್ನು ಕಾನೂನು ಪ್ರಕಾರ ಮುಚ್ಚದೆ ಇನ್ನೊಂದನ್ನು ಸ್ಥಾಪಿಸುವಂತಿಲ್ಲ. ಸಚಿವರು ಇದೇ ವೇಳೆ ನೋಂದಣಿ ಪ್ರಮಾಣ ಪತ್ರಗಳು, ಮೈಕ್ರೋ ಎಟಿಎಂಗಳು, ರೂಪೆ ಕಿಸಾನ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ಗಳನ್ನು ಹೊಸದಾಗಿ ಸ್ಥಾಪನೆಯಾದ ಸಹಕಾರ ಸೊಸೈಟಿಗಳಿಗೆ ವಿತರಿಸಿದರು. ಈಗಿರುವ ಪಿಎಸಿಎಸ್ಗಳನ್ನು ಆಗಲೇ ಕಂಪ್ಯೂಟರೀಕರಿಸಿ ಮೂವತ್ತೆರಡು ವಿವಿಧ ಉಪಕ್ರಮಗಳೊಂದಿಗೆ ಸಂಯೋಜನೆ ಮಾಡಲಾಗಿದೆ. ಆದರೆ ತಂತ್ರಜ್ಞಾನವೊಂದರಿಂದಲೇ ಸಹಕಾರ ಸೊಸೈಟಿಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಆಗುವುದಿಲ್ಲ. ನುರಿತ ಸಿಬ್ಬಂದಿಯೂ ಬೇಕು. ಆಧುನಿಕ ತರಬೇತಿ ವಿಧಾನಗಳನ್ನು ಎಲ್ಲ ಸೊಸೈಟಿಗಳು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ, ಹೈನುಗಾರಿಕೆ, ಪಂಚಾಯತ್ ರಾಜ್ ಸಚಿವ ರಾಜೀವ್ ರಂಜನ್ ಸಿಂಗ್, ಸಹಕಾರ ಖಾತೆ ರಾಜ್ಯ ಸಚಿವ ಕೃಷ್ಣಪಾಲ ಗುರ್ಜರ್ ಮುಂತಾದವರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
बहुउद्देशीय पैक्स, डेयरी और मत्स्य सहकारी समितियों का शुभारंभ होने जा रहा है। ये सिर्फ योग नहीं है। संविधान में सत्तानवेवां संशोधन अटल जी के समय में ही आया।
और बहुत समय से को हाशिए में पड़ी सहकारिता को अटल जी फिर से चर्चा में लेकर आए। और आज अटल जी के जयंती पर ही हम दस हजार नए पैक्स, डेयरी और मत्स्य सहकारी समितियों का शुभारंभ कर रहे हैं। वो हम सब के लिए आनंद।
ಹೊಸದಾಗಿ ಸ್ಥಾಪನೆಯಾದ ಸಹಕಾರ ಸೊಸೈಟಿಗಳ ಮುಖ್ಯಸ್ಥರಿಗೆ ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ ನವದೆಹಲಿಯಲ್ಲಿ ನೋಂದಣಿ ಪ್ರಮಾಣ ಪತ್ರಗಳನ್ನು ವಿತರಿಸಿದರು.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.